ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಶ್ರೀ ಮಹಾಗಣಪತೇ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ.
ದತ್ತಾತ್ರೇಯಾಯ.
ಶ್ರೀ ಗಣೇಶಾಯ ದೇವಾಯ ಗೌರೀ ಶಿವಸುತಾಯತೆ ಗಂಭೀಜಮಂತ್ರತುಷ್ಟಾಯ ಗಣಾಧಿಪತಯೇ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿರುವ ಹಾಗೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನಷ್ಟು ವಿವರವಾಗಿ ಹೇಳುವಂಥ ಪ್ರಯತ್ನ ಪಟ್ಟಿದ್ದಾರೆ ಪರಮಾತ್ಮನು. ಅದರಲ್ಲಿ
ರೂಢಾ ವಿದ್ಯಾ ಜಗನ್ಮಾಯ ದೇಹೇ ಸ್ಥಿತ್ವಾಂತರೂಪಿಣಿ ತದ್ವಾರಕ ಪ್ರಕಾಶಶ್ಚ ಗುರುಶಬ್ದೇನ ಕಥ್ಯತೆ.
ಈ ಮಾಯೆಯೇ ಈ ಜಗತ್ತಾಗಿ ಮಾರ್ಪಾಟಾಗಿದೆ. ಜಗತ್ತಿನಲ್ಲಿ ಮಾಯೆ ಅಲ್ಲ, ಜಗತ್ತೇ ಮಾಯೆಯಾಗಿದೆ. ನನ್ನನ್ನು ಮಾಯೆ ಆವರಿಸಿಕೊಂಡಿದೆ ಅನ್ನೋ ಬದಲು ನಾವೆಲ್ಲರೂ ಮಾಯೇನೆ, ಇನ್ನು ಅಲ್ಲಿ ಬೇರೆ ಇಲ್ವೇ ಇಲ್ಲ. ಅಲ್ಲಿ ಜಗತ್ತೇ ಮಾಯೆಯಾಗಿದೆ, ಮಾಯೆಯೊಳಗೇ ಇದ್ದೀವಿ ನಾವು. ಇಲ್ಲಿಂದ ಹೊರಗೆ ಬೀಳಬೇಕು ವಿನಃ ನಮ್ಮಿಂದ ಮಾಯೆ ಹೊರಗೆ ಹಾಕೋದಕ್ಕಾಗದೇ ಇಲ್ಲ. ಯಾಕಂದರೆ ಸುತ್ತೂ ಇರುವುದು ಅದೇನೆ, ಮಾಯೇನೆ. ಅದಕ್ಕಾಗಿ ನಾವು ಈ ಹಾಲಿನ ಬಟ್ಲಿಂದ ಇನ್ನೊಂದು ಹಾಲಿನ ಬಟ್ಲಿಗೆ ಹೋದಂಗೆ ಆಗತ್ತಷ್ಟೆ. ಈ ಹಾಲಿನ ಬಟ್ಲಿಂದ ಇನ್ನೊಂದು ಕಡೆ ಹೋದಾಗ ಅದು ಎಲ್ಲ ಹೊರಗಿರುವುದೆಲ್ಲ ಹಾಲೇ ಬಟ್ಲೆ ಅದೆಲ್ಲ.
ಒಂದು ಸಣ್ಣ ಕೂಪದಿಂದ, ಅಂದರೆ ಸಣ್ಣ ಒಂದು ಬಾವಿಯಿಂದ ನಾವು ಹೊರಗೆ ಬಿದ್ದರೆ ಎಲ್ಲೋ ಭೂಮಿ ಮೇಲೆ ಬೀಳ್ತೀವೇನೋ ಅಂತಲ್ಲ. ಬಾವಿ ಸಮುದ್ರದೊಳಗೆ ಇದೆ, ಅದೇ ಬಂದದ್ದಲ್ಲಿ. ಅದನ್ನು ಹೊರಗೆ ಬಿತ್ತು ಅಂದ್ಕೊಳ್ಳಿ, ಸಮುದ್ರದೊಳಗೆ ಬೀಳ್ತಾ ಇದ್ದೀವಿ ನಾವು. ಅದಕ್ಕೆ ಮಾಯೆ ನಮ್ಮನ್ನು ಆವರಿಸ್ಕೊಂಡಿದೆ, ಅದನ್ನು ದೂರ ಮಾಡ್ಕೋಬೇಕು ಅಂತ ತುಂಬ ಜನ ಮಾತಾಡ್ತಿರ್ತಾರೆ. ಮಾಯೆಯೊಳಗೆ ಜಗತ್ತೇ ಮಾಯೆ ಇದೆ, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈ ಜಗತ್ತಾಗಿ ಮಾಯೆಯೇ ಜಗತ್ತಾಗಿ ಏರ್ಪಟ್ಬಿಟ್ಟಿದೆ. ಅವಳೇ ತಮೋ ರೂಪಿಣಿಯಾಗಿದ್ದಾಳೆ. ಆ ವಿದ್ಯೆಯೇ ಅಂದರೆ ಆ ವಿದ್ಯೆಯೇ ಅವಿದ್ಯೆ ಅಂತ ಕೂಡ ಹೇಳ್ತಾರೆ ಇದೆ. ಆ ಅವಿದ್ಯೆಯೇ ಪ್ರತಿ ಜೀವಿಯ ದೇಹದಲ್ಲೂ ಕೂಡ ಬಲವಾಗಿ ನಾಟ್ಕೊಂಡಿದೆ. ಆ ಅವಿದ್ಯೆಯನ್ನ ಹೊಡೆದೋಡಿಸುವಂತಹ ಬೆಳಕನ್ನೇ ಗುರು ಅಂತಾರೆ. ಅಂದರೆ ನಾವು ಮಾಯೆಯೊಳಗಿದ್ದರೂ ಕೂಡ, ಮಾಯೆಯೊಳಗೆ ಸೇರ್ಕೊಂಡ್ಬಿಟ್ಟಿದ್ರೂ ಕೂಡ ಅಲ್ಲಿಂದ ಬೇರ್ಪಡಿಸ್ತಾ ಇದ್ದಾರೆ ನಮ್ಮನ್ನ. ಆ ಕತ್ತಲೆಯಿಂದ ಬೇರ್ಪಡಿಸ್ತಕ್ಕಂಥವನು ಸದ್ಗುರು ಒಬ್ಬನೇ ಅನ್ನೋದು ಹೇಳ್ತಿದ್ದಾರೆ. ಮಾಯ ಅಂದ್ರೂ ಒಂದೇ, ಅವಿದ್ಯೆ ಅಂದ್ರೂ ಕೂಡ ಒಂದೇ ಅಂತ. ಅದು ಕತ್ತಲೆಯಂತೆ ನಮ್ಮನ್ನು ಆವರಿಸ್ಕೊಂಡಿದೆ. ಆ ಕತ್ತಲೆಯಿಂದ ವ್ಯಕ್ತಿಯು ಎಷ್ಟೇ ದೂರ ಹೋಗಲು ಕೂಡ ಪ್ರಯತ್ನ ಮಾಡಿದ್ರೂ ಕೂಡ ಅದು ಹೆಚ್ಚುತ್ತಲೇ ಇರ್ತದೆ. ಇದೇನಪ್ಪ ಆಧ್ಯಾತ್ಮ ಮಾರ್ಗದಲ್ಲಿ ನಾವು ತೊಡಗಬೇಕು ಅಂದ್ಕೊಂಡಿಷ್ಟು ಈ ಅಂಧಕಾರ ಮತ್ತಷ್ಟು ಹೆಚ್ಚಾಗ್ತಾ ಇದೆಯಲ್ಲ ಅಂತ ನಮ್ಗೆ ಅನಿಸ್ಬೋದು. ಇದಕ್ಕೆ ಕಾರಣ ಅಂದರೆ ನಿಜವಾಗಿಯೂ ಕೂಡ ನೀನು ಆಧ್ಯಾತ್ಮ ಜೀವನವನ್ನು ಪ್ರಾರಂಭ ಮಾಡದೇ ಇರತಕ್ಕಂಥದ್ದು. ನಿನ್ನ ಮನಸ್ಸು ಆಗಾಗ ನಿನ್ನ ಆಧ್ಯಾತ್ಮದ ಕಡೆ ಪ್ರಾರಂಭ ಮಾಡೋಕ್ಕೆ ಒಪ್ಪೋದಿಲ್ಲ ನನಗೆ. ಬಾಯಿನಲ್ಲಿ ಹೇಳ್ತೀಯ, ದೊಡ್ಡ ದೊಡ್ಡ ಮನೆ, ಆಸ್ತಿ ಪಾಸ್ತಿ, ಕೀರ್ತಿ ಪ್ರತಿಷ್ಠೆ, ಹೆಂಡತಿ ಮಕ್ಕಳು ಇವನ್ನೆಲ್ಲ ಬಿಟ್ಬಿಟ್ಟು ಆಧ್ಯಾತ್ಮ ಮಾರ್ಗಕ್ಕೆ ಪ್ರವೇಶಿಸಬೇಕು ಅಂತ ನೀನು ಅಂದ್ಕೊಳ್ತಾ ಇದ್ದರೂ ಕೂಡ ನಿನ್ನ ಮನಸ್ಸು ಅಷ್ಟು ಸುಲಭವಾಗಿ ಭಾಗಿಯಾಗುವುದಿಲ್ಲ, ನಿನಗೆ ಸಹಕರಿಸೋದೇ ಇಲ್ಲ. ಮರಣ ಸಮಯದಲ್ಲಾದರೂ ಕೂಡ ಸಹ ನಿನ್ನ ಪ್ರಾಣ ಇವುಗಳನ್ನು ಕುರಿತೇ ಯೋಚನೆ ಮಾಡ್ತಾ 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 ಇರ್ತವೆ. ಇದನ್ನೇ ನಾವೇನಂತ ಕರಿತೀವಪ್ಪ, ಭ್ರಮೆ ಅಂತ ಇದ್ದಾರೆ. ಮತ್ತು ಇದನ್ನೇ ಅಂಧಕಾರ ಅಂದರೆ ಕತ್ತಲು ಅಂತ ಹೇಳ್ತಿದ್ದಾರೆ. ಇದನ್ನು ನಿವಾರಿಸ್ತಕ್ಕಂತಹ ಶಕ್ತಿ ಇರ್ತಕ್ಕಂತಹದ್ದು ಒಂದೇ ಒಂದು ದೀಪಕ್ಕೆ. ಆ ದೀಪವೇ ಗುರುದೀಪ. ಆ ಗುರುದೀಪದಿಂದಲೇ ಈ ಕತ್ತಲೆ ನಿವಾರಣೆ, ಇನ್ನು ಯಾವ ದೀಪದಿಂದಲೂ ಆಗಲ್ಲ. ಇನ್ನು ಮುಂದಿನ ಸ್ತುತಿಗಳಲ್ಲಿ ಗುರುವಿನ ಲಕ್ಷಣಗಳನ್ನು ಕುರಿತು ತಿಳಿಸ್ತಾ ಇದ್ದಾರೆ. ಯದಂಗ್ರಿ ಕಮಲದ್ವಂದ್ವಂ ದ್ವಂದ್ವತಾಪ ನಿವಾರಕಂ ತಾರಕಂ ಭವಸಿಂಧೋಚ್ಚ ತಂ ಗುರುಂ ಪ್ರಣಮಾಮ್ಯಹಂ.
ಯದಂಘ್ರಿಕಮಲದ್ವಂದ್ವಂ ದ್ವಂದ್ವತಾಪನಿವಾರಕಂ ತಾರಕಂ ಭವಸಿಂಧೋಶ್ಚ ತಂ ಗುರುಂ ಪ್ರಣಮಾಮ್ಯಹಂ.
ಯಾರ ಪಾದ ಪದ್ಮದ್ವಯವು ಶೀತೋಷ್ಣ ಸುಖ ದುಃಖಗಳೆಂಬ ದ್ವಂದ್ವಗಳಿಂದ ಉಂಟಾಗುವ ತಾಪಗಳನ್ನು ಹೋಗಲಾಡಿಸ್ತವೋ, ಸಂಸಾರ ಸಮುದ್ರವನ್ನು ದಾಟಿಸ್ತಾ ಇವೆಯೋ ಅಂತಹ ಶ್ರೀ ಗುರುವಿಗೆ ನಮಸ್ಕಾರ. ಶೀತೋಷ್ಣ ದುಃಖಗಳಿಂದ ದೂರ ಮಾಡ್ತಕ್ಕಂಥವನು, ಯಾರ ಪಾದಗಳನ್ನು ಸ್ಪರ್ಶಿಸೋದ್ರಿಂದ ದ್ವಂದ್ವಗಳಿಂದ ಆಗ್ತಕ್ಕಂತಹ ತಾಪಗಳು ನಾಶ ಆಗ್ತವೋ ಆತನೇ ಗುರು. ಶೀತ ಉಷ್ಣ ಸುಖ ದುಃಖಗಳಿಂದ ದೂರ ಆಗುವಂಥ, ದೂರ ಮಾಡುವಂಥದ್ದು ಸ್ಪರ್ಶ ಅನ್ನೋದು ಬಹಳ ದೊಡ್ಡದು. ವೈರಾಗ್ಯ, ಮೋಹ ಅಂತಕ್ಕಂಥ ಭಾವನೆಗಳು ನಮ್ಮ ಜೀವನದಲ್ಲಿ ತುಂಬ ವಿಚಿತ್ರ ರೀತಿಯೊಳಗೆ ವ್ಯಕ್ತವಾಗ್ತಾ ಇರ್ತವೆ. ಕೆಲವರಿಗೆ ವೈರಾಗ್ಯದಿಂದ ಮೋಹ ಉಂಟಾಗ್ತದೆ. ಹೇಗೆಂದರೆ, ಉದಾಹರಣೆಗೆ ಒಬ್ಬ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಒಂದು ದೊಡ್ಡ ದೇವಸ್ಥಾನ ಕಟ್ಟಿಸ್ತಾನೆ ಅಂತ ಅನ್ಕೋಣ. ಆದರೆ ಯಾವಾಗಲೂ ಕೂಡ ಆ ದೇವಸ್ಥಾನವನ್ನೇ ನೋಡ್ತಾ ಕೂತಿರ್ತಾನೆ. ಇದನ್ನು ಏನಂತ ಕರಿಬೇಕು ನಾವು? ವೈರಾಗ್ಯ ಅಂತ ಕರಿಬೇಕಾ? ತ್ಯಾಗ ಅಂತ ಕರಿಬೇಕಾ? ಮೋಹ ಅಂತ ಕರಿಬೇಕಾ? ಏನಂತ ಕರೆತರೆ ಸರಿಯಾಗತ್ತೆ ಇದಕ್ಕೆ ನಮಗೆ? ಇದು ಸಹ ವೈರಾಗ್ಯದಿಂದ ಕೂಡಿದ ಮೋಹ ಅಷ್ಟೇ. ಇದು ವೈರಾಗ್ಯದಿಂದ ಕೂಡಿದ ಮೋಹ. ಯಾಕೆಂದರೆ ಸರ ಕೊಡ್ತಾ ಇದ್ದಾನೆ ನಮಗೆ, ಅದು ವೈರಾಗ್ಯದಿಂದ ಮೋಹದ ಸರ ಅದು ಕೊಡ್ತಾ ಇರೋದು. ನೀನು ನಿನ್ನ ಒಡವೆಯನ್ನು ಅವ್ರಿಗೆ ಕೊಡ್ತಾ ಇರೋದು ಮೋಹದಿಂದ, ನನಗೆ ಒಳ್ಳೇದಾಗತ್ತೆ ಎಂದು ಮೋಹದಿಂದ. ಇದಲ್ಲದೆ ಇನ್ನೊಂದು ರೀತಿಯ ಮೋಹ ಕೂಡ ಇದೆ. ತನ್ನ ಕಣ್ಣಿಗೆ ಕಾಣಿಸಿದ್ದನ್ನೆಲ್ಲ ತಂದಾಗಬೇಕು ಅಂತಕ್ಕಂಥ ಮೋಹ ಕೆಲವರಿಗೆ. ದೇವ ನನ್ನ ಹತ್ರ ಇದ್ದರೆ ಎಷ್ಟು ಚೆನ್ನಾಗಿತ್ತು, ಏನು ಮಾಡಲ್ಲ, ಒಂದೇ ದಿನ ಅಷ್ಟೆ, ಬರೀ ಸುಳ್ಳು, ತಂದಾಗಬೇಕಷ್ಟೆ, ತಂದು ಹಾಕಿದ ಮೇಲೆ ಏನೂ ಮಾತಾಡಲ್ಲ. ಇಂಥವರು ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಯಾರು ಕೂಡ ಏನನ್ನೂ ಕೊಡೋದಿಲ್ಲ, ಇಂಥ ಬುದ್ಧಿ ಇರ್ತಕ್ಕಂಥವ್ರು. ಇದೊಂದು ಘೋರವಾದ ಮೋಹ ಅಂತ ಹೇಳ್ತಾರೆ. ಈ ಮೋಹವೇ ತಾಪ. ಇದು ಉಂಟಾಗ್ತಕ್ಕಂಥದ್ದು ದ್ವಂದ್ವಗಳಿಂದ, ಸುಖ ದುಃಖಗಳಿಂದ, ಶೀತೋಷ್ಣಗಳಿಂದ. ಅದರ ಹೆಸರೇ ಸಂಸಾರ ಎರಡನೇ ಸಾಗರ. ಸಂಸಾರವು ಅಂತಕ್ಕಂಥ ಒಂದು ಸಾಗರ. ಈ ಬಗೆ ಎಲ್ಲ ದ್ವಂದ್ವಗಳನ್ನು, ದುಃಖಗಳನ್ನು, ಮೋಹಗಳನ್ನು ಬಿಡಿಸಿ ಸಂಸಾರ ಸಾಗರವನ್ನು ದಾಟಿಸಬಲ್ಲ ಶಕ್ತಿ ಇರತಕ್ಕಂತಹದ್ದು ಗುರುವಿನ ಪಾದಗಳಿಗೆ ಮಾತ್ರ ಅನ್ನೋದು ಗುರುವಿನ ಲಕ್ಷಣಗಳನ್ನು ಈ ರೀತಿ ಮುಂದೆ ಹೇಳ್ತಿದ್ದಾರೆ. ಗುರುವನ್ನು ಆಶ್ರಯಿಸಿ ಸಂಸಾರವನ್ನು ದಾಟಬೇಕಾದರೆ ಏನು ಮಾಡಬೇಕು ಅನ್ನೋತಕ್ಕಂಥ ಉಪಾಯವನ್ನು ಮುಂದೆ ಸೂಚನೆ ಮಾಡ್ತಿದ್ದಾರೆ ಇಲ್ಲಿ.
ದೇಹಿ ಬ್ರಹ್ಮ ಭವೇದ್ಯಸ್ಮಾತ್ ತದಿದಾನೀಂ ಪ್ರಕಾಶಯೇ ಸರ್ವಪಾಪ ವಿಶುದ್ಧಾತ್ಮ ಶ್ರೀ ಗುರೋ ಪಾದಸೇವನಾತ್.
ದೇಹಿ ಬ್ರಹ್ಮ ಪ್ರಕಾಶ ಸರ್ವಪಾಪ ವಿಶುದ್ಧಾತ್ಮ ಶ್ರೀ ಗುರು ಪಾದ ಸೇವನಾತ್.
ಗುರುವಿನ ಪಾದಗಳನ್ನು ಆಶ್ರಯಿಸಿ ಸೇವಿಸುವುದರಿಂದ ಸಕಲ ಪಾಪಗಳು ನಾಶವಾಗಿ ಮನಸ್ಸು ಪರಿಶುದ್ಧವಾಗ್ತದೆ. ಆಗವನು ತಾನೇ ಪರಬ್ರಹ್ಮನಾಗ್ತಾ ಇದ್ದಾನೆ. ಆದ್ದರಿಂದ ಗುರುಪಾದ ಸೇವೆ ಪರಮೋಪಾಯ ಅನ್ನೋದನ್ನು ಹೇಳಿದೆ. ಮುಟ್ಟಿ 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 ಪಾದ ಸೇವನೆಯಿಂದ ತಾನು ಕೂಡ ಆ ಮಾಣಿಕ್ಯ ಆಗೋಗ್ತಾ ಇದ್ದಾನೆ. ಈ ದೇಹವು ಉತ್ತಮವಾದ ರಥ ಆಗಬೇಕು. ಈ ದೇಹಾಲಯವು ದೇವಾಲಯವೂ ಆಗಬೇಕಲ್ವ. ದೇಹಿ ಅಂದರೆ ಈ ದೇಹವನ್ನು ಧರಿಸತಕ್ಕಂಥವನು ಜೀವನ್ಮುಕ್ತನಾಗಬೇಕಲ್ವ. ಯಾರು ಧರಿಸಿದ್ದಾರೋ ಅವನು ಜೀವನ್ಮುಕ್ತನಾಗಬೇಕು. ಇಲ್ಲಿ ಬಂದು ಸೇರ್ಕೊಂಡಿದ್ದಾನೊಬ್ಬ ಜೀವಾತ್ಮ, ಅವನಿಗೆ ಜೀವನ ಮುಕ್ತ ಆಗಬೇಕು. ಶರೀರ ಅಲ್ಲ, ಶರೀರ ಎಂದಿಗೂ ಜೀವನ್ಮುಕ್ತ ಆಗೋದಿಲ್ಲ. ಶರೀರ ಬಿದ್ದು ಹೋಗ್ತಕ್ಕಂಥದ್ದು. ಆದರೆ ಇದರೊಳಗೆ ಸೇರ್ಕೊಂಡಿರ್ತಕ್ಕಂಥ ಜೀವಾತ್ಮನಿಗೆ ಅರಿವಾಗಿ ರಗಳಿಸಿ ಅದಕ್ಕೆ ಬುದ್ಧಿಗೆ ಬುದ್ಧಿ ಬರಬೇಕು. ಅದಕ್ಕೆ ಬುದ್ಧಿಗೆ ಬುದ್ಧಿಗೆ ಬಂದಾಗ ಮಾತ್ರ ಸಂಪೂರ್ಣವಾದಂಥ ಜ್ಞಾನವನ್ನು ಪಡಿತಾನೆ, ಮುಕ್ತನಾಗ್ತಾ ಇದ್ದಾನೆ. ಹಾಗಾದರೆ ಜೀವನ್ಮುಕ್ತನಾಗಬೇಕಾದರೆ ಏನು ಮಾಡಬೇಕಂತಕ್ಕಂಥ ರಹಸ್ಯವನ್ನು ಪರಮಾತ್ಮನು ಮುಂದೆ ತಿಳಿಸ್ತಿದ್ದಾರೆ. ಗುರುಪಾದ ಸೇವೆ ವಿಧಾನ ಯಾವುದು, ಅದರಿಂದ ನಮಗೆ ಯಾವ ರೀತಿ ಫಲಗಳು ಸಿಗ್ತವೆ ಅನ್ನೋದನ್ನು ಮುಂದಿನ ಶ್ಲೋಕಗಳಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ನೋಡಿ.
ಗುರುಪಾದೋದಕಂ ಪೀತ್ವಾ ಧೃತ್ವಾ ಶಿರಸಿ ಪಾವನಂ ಸರ್ವತೀರ್ಥಾವಗಾಹಸ್ಯ ಸಂಪ್ರಾಪ್ನೋತಿ ಫಲಂ ನರಃ.
ಗುರುವಿನ ಪಾದೋದಕವನ್ನು ಪಾನ ಮಾಡುವುದರಿಂದ, ಶಿರದ ಮೇಲೆ ಶಿರಸ್ಸಿನ ಮೇಲೆ ಪ್ರೋಕ್ಷಿಸಿಕೊಳ್ಳುವುದರಿಂದ ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ ಉಂಟಾಗುತ್ತಿದೆ. ಈ ಹಿಂದಿನ ಶ್ಲೋಕಗಳಲ್ಲಿ ಕೂಡ ದೇಹಿ ಅನ್ನುವ ಪದ ಇದೆ ಅಲ್ವಾ? ಅಂದರೆ ದೇಹವನ್ನು ಧರಿಸಿದ ಜೀವಿ ಅಂತ ಅರ್ಥ. ದೇಹ ಅಂದರೆ ಕಾಮಕ್ರೋಧಗಳು, ಅಂದರೆ ಕಾಮಕ್ರೋಧಗಳಿಂದ ಕೂಡಿರ್ತಕ್ಕಂಥ ಈ ಜೀವಿ. ಮಾಮೂಲು ಸ್ನಾನದಿಂದ ಪರಿಶುದ್ಧನಾಗುವುದಿಲ್ಲ ಈ ಜೀವಿ. ಗುರುವಿನ ಪಾದೋದಕವನ್ನು ಭಕ್ತಿಯಿಂದ ಪಾನ ಮಾಡಿದಾಗ ಪರಿಶುದ್ಧನಾಗ್ತಾನೆ ಅಂತ ಶಿವನು ಆಜ್ಞೆ ಮಾಡಿದ್ದಾನೆ. ಇದು ಶಿವ ಆಜ್ಞೆ ಅಂತ ಹೇಳಿದ್ರು ಇದರಲ್ಲಿ.
ಶೋಷಣಂ ಪಾಪ ಪಂಕಸ್ಯ ದೀಪನಂ ಜ್ಞಾನ ತೇಜಸಃ ಗುರೋ ಪಾದೋದಕಂ ದೇವಿ ಸಂಸಾರಾರ್ಣವತಾರಕಂ.
ದೇವಿ, ಗುರುವಿನ ಪಾದೋದಕವು ನಮ್ಮ ಪಾಪಗಳೆಲ್ಲ ಅಂತಕ್ಕಂಥ ಕೆಸರನ್ನು ಇಂಗಿಸಿ ಜ್ಞಾನ ಅನ್ನುವ ಬೆಳಕನ್ನು ಕೊಡ್ತಾ ಇವೆ, ಸಂಸಾರ ಸಮುದ್ರವನ್ನು ದಾಟಿಸ್ತಾ ಇವೆ. ಅವಿದ್ಯಾ ಮೂಲ ನಾಶಾಯ
ಅವಿದ್ಯಾಮೂಲನಾಶಾಯ ಜನ್ಮಕರ್ಮ ನಿವೃತ್ತಯೇ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಗುರುಪಾದೋದಕಂ ಪಿಬೇತ್.
ಪಿಬೇತ್. ಅವಿದ್ಯೆಯು ಬೇರು ಸಹಿತ ನಾಶವಾಗಬೇಕಾದರೆ, ಜನ್ಮಕ್ಕೆ ಕಾರಣವಾದ ಕರ್ಮಗಳು ತೊಲಗಬೇಕಾದರೂ, ಜ್ಞಾನ ವೈರಾಗ್ಯಗಳು ಸಿದ್ಧಿಸಬೇಕಾದರೂ ಗುರು ಪಾದೋದಕವನ್ನು ಪಾನ ಮಾಡಬೇಕು. ಗುರುವಿನ ಪಾದೋದಕವನ್ನು ಸ್ವೀಕರಿಸೋದ್ರಿಂದ ಪರಿಶುದ್ಧ ಉಂಟಾಗುತ್ತದೆ, ಅಂದರೆ ಪಾಪಗಳು ನಾಶ ಆಗ್ತವೆ ಅಂತ ಅರ್ಥ. ಅಷ್ಟೇ ಅಲ್ಲದೆ ಅಂತರಂಗದಲ್ಲಿ ಜ್ಞಾನ ತೇಜಸ್ಸು ಪ್ರಕಾಶಿಸ್ತಾ ಇದೆ. ಇದರಿಂದ ಜೀವನು ಸಂಸಾರದಿಂದ ಪಾರಾಗ್ತಾ ಇದ್ದಾನೆ. ಆದರೆ ಇವೆಲ್ಲಕ್ಕಿಂತ ಮೊದಲು ಅವಿದ್ಯೆ ನಾಶ ಆಗಬೇಕಲ್ವಾ? ಕೆಲವರಿಗೆ ಅಲ್ಪಜ್ಞಾನದ ಕಾರಣದಿಂದ ತಾವು ಅನುಸರಿಸಬೇಕಾದ ವಿಧಾನದ ಬಗ್ಗೆ ಉದಾಸೀನತೆ ಮತ್ತು ಸಂಶಯಗಳು ಉಂಟಾಗ್ತವೆ. ಇವು ಕೂಡ ಹೋಗಲೇಬೇಕಲ್ವ? ನಂತರ ಮೂಲಭೂತವಾದ ಅವಿದ್ಯೆ ನಾಶ ಆಗಬೇಕು. ಮೂಲಭೂತವಾದಂಥ ಅದೇ ಮೊದಲಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ, ನಾವು ಇದನ್ನು ಜ್ಞಾಪಿಸ್ತಾನೇ ಇದ್ದಾರೆ ಶಿವನು ಪಾರ್ವತಿಗೆ. ಅವಿದ್ಯೆ ನಾಶ ಆಗಬೇಕು, ಮತ್ತೆ ಜನ್ಮವೇ ಇಲ್ಲದ ಹಾಗೆ ಆಗಬೇಕು. ಅವಿದ್ಯೆ ನಾಶ ಆದರೆ ಜನ್ಮ ಇರೋದಿಲ್ಲ. ಅವಿದ್ಯೆ ನಾಶ ಆಗುವವರೆಗೂ ಜನ್ಮಗಳಿದ್ದೇ ಇರುತ್ತೆ. ಅದರಿಂದ ಮೊದಲು ಅವಿದ್ಯೆ ನಾಶ ಮಾಡ್ಕೋಬೇಕು. ಒಂದು ವೇಳೆ ಜನ್ಮ ಇದ್ದರೂ ಕರ್ಮ ಮಾತ್ರ ಇರಬಾರದು. ಇದೇನಿದು, ಕರ್ಮಬಂಧವಿಲ್ಲದ ಜನ್ಮ ನಮಗಿರ್ತದೆಯೇ ಅಂತಕ್ಕಂಥ ಸಂದೇಹ ನಮಗುಂಟಾಗುತ್ತಲ್ಲ. ಮಹಾಭಕ್ತ ನಾಮದೇವ ಇದಕ್ಕೆ ಒಳ್ಳೆಯ ಉದಾಹರಣೆ. ಅವನಿಗೆ ಯಾವಾಗ ಕರ್ಮ ಜನ್ಮ ಬಂಧಗಳು ಯಾವುದೂ ಇಲ್ಲವೇ ಇಲ್ಲ, ಆದರೆ ಜನ್ಮವನ್ನು ತಗೊಂಡಿದ್ದ. ಅವನು ಪ್ರತಿನಿತ್ಯ ಪ್ರತ್ಯಕ್ಷವಾಗಿ ಪಂಡರಿನಾಥನೊಡನೆ ಸಂಭಾಷಣೆ ಕೂಡ ನಡೆಸಿದ ಮಹಾನುಭಾವ ಅಂತ ಹೇಳ್ತಾರೆ. ಆದರೂ ಅವನು ತನಗೆ ಮತ್ತೆ ಜನ್ಮ ಬೇಕು ಅಂತ ಕೋರ್ಕೋತಾನೆ. ಎಂಥ ವಿಚಿತ್ರ ನೋಡಿ. ಯಾವ ಕರ್ಮಗಳೂ ಇಲ್ಲದೆ ಜನ್ಮ ಬರುವುದು ಕಷ್ಟ. ಇವನಿಗೆ ಯಾವ ಕರ್ಮಗಳೇ ಇಲ್ಲ, ಮತ್ತೆ ಜನ್ಮ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೇಳ್ಕೋತಾನೆ, ಇನ್ನೊಂದು ಜನ್ಮ ಬೇಕು ನನಗೆ ಅಂತ ವರ ಕೇಳ್ಕೋತಾನೆ. ಏಕೆ ಹಾಗೆ ಅದನ್ನು ಆ ಥರ ಯಾಕೆ ಕೋರ್ಕೊಂಬಿಟ್ಟ ಅವನು ಇದ್ದಕ್ಕಿದ್ದಾಗೆ? ಅಂದರೆ ಅವನು ಅನುಭವಿಸಬೇಕಾಗಿರ್ತಕ್ಕಂಥ ಕರ್ಮ ಇನ್ನೂ ಸ್ವಲ್ಪ ಉಳಿದಿತ್ತು. ಅದು 9 ತಿಂಗಳ ಗರ್ಭವಾಸದ ದುಃಖದಿಂದ ತೀರು ಹೋಗ್ತದೆ.
ಅನಂತರ ಯಾವ ಕರ್ಮಬಂಧಗಳ ಕಾಟ ಕೂಡ ಇಲ್ಲದೆ ಹಾಯಾಗಿ ಭಗವದಾಜ್ಞೆಯನ್ನು ಅದರಂತೆ ನಾವು ಜೀವಿಸಬಹುದಲ್ಲ ಅನ್ನೋದನ್ನು ಅವನ ಉದ್ದೇಶ ಆಗಿತ್ತು ನಾಮದೇವನಿಗೆ. ಅದಕ್ಕೆ ಹಾಗೆ ಬೇಡ್ಕೋತಾನೆ, ಇನ್ನೊಂದು ಸತಿ ಜನ್ಮ ಬೇಕು ನನಗೆ ಅಂತ. ಗರ್ಭವಾಸ ಅನ್ನೋ ಒಂದು ಕರ್ಮ ಮಾತ್ರ ಅವನನ್ನು ಕಾಡಿಸ್ತಾ ಇತ್ತು. ಅದಕ್ಕೆ ಒಂದು ಸತಿ ಹುಟ್ಟಿಬಿಟ್ರೆ ಮುಗಿದೋಯ್ತು ಅಲ್ಲಿಗೆ. ಇನ್ನು ಮತ್ತಿನ್ಯಾವ ಯಾವ ಒಂದು ಕರ್ಮನೂ ಮಾಡೇ ಇಲ್ಲ. ಆ ಜನ್ಮ ಪೂರ್ತಿ ಕರ್ಮವಿಲ್ಲದೆ, ತಾನು ತನಗೆ ಕರ್ಮವಿಲ್ಲದೆ, ತನ್ನ ಅನುಸರಿಸ್ತಕ್ಕಂಥವ್ರಿಗೂ ಕರ್ಮವಿಲ್ಲದೆ ಇರತಕ್ಕಂಥ, ಮೋಹವಿಲ್ಲದೆ ಇರತಕ್ಕಂಥ ವಿಚಾರವನ್ನು ಬೋಧನೆ ಮಾಡಿಕೊಂಡು ಹೊರಟ. ಅದು ಬೇಕಾಗಿತ್ತು ನಮಗೆ. ಅವಿದ್ಯಾ ನಿವೃತ್ತಿ, ಜನ್ಮ ನಿವೃತ್ತಿ, ಕರ್ಮ ನಿವೃತ್ತಿಗಳು ಬೇಕು. ಅದರ ಜೊತೆಗೆ ಜ್ಞಾನ ವೈರಾಗ್ಯಗಳ ಸಿದ್ಧಿಯೂ ಆಗಬೇಕು. ಅವು ಸಿದ್ಧಿಯಾಗಬೇಕಾದರೆ ಜನ್ಮ ಹೇತುವಾದ ಕರ್ಮ ನಾಶ ಆಗಬೇಕಲ್ವ? ಅದು ಹೇಗೆ ನಾಶ ಆಗ್ತದೆ ಅಂದರೆ, ಅದಕ್ಕೆ ನಿನ್ನ ಗುರು ಏನಾದರೂ ಸಹಾಯ ಮಾಡ್ತಾನಾ, ಕಿಂಚತ್ತಾದರೂ ಹಂಚ್ಕೊಳ್ತಾನಾ, ಎಷ್ಟು ಮಾತ್ರ ತಾನು ಹೊರ್ತಾನೆ ನನ್ನ ಗುರುಗಳು ಅಂತ ಅನ್ನೋದು ಯೋಚನೆ ಮಾಡ್ತೀವಿ. ಇದು ಸಾಧ್ಯ ಇಲ್ಲ. ನಿನ್ನ ಕರ್ಮವನ್ನು ನೀನೇ ಹೊರಬೇಕು. ಇವೆಲ್ಲವೂ ಕೂಡ ಗುರು ಪಾದೋದಕದಿಂದ ಸಂಪೂರ್ಣವಾದ ಆತ್ಮಾರ್ಪಣೆ ಭಾವದಿಂದ ಸ್ವೀಕರಿಸಿದ ದಿನ ನಮಗೆ ಸಿದ್ಧಿಯಾಗತ್ತೆ ಅನ್ನೋದನ್ನು ಗುರು ಹೇಗೆ ಕರ್ಮಕ್ಷಯ ಹೊಂದತಕ್ಕಂಥ ಮಾರ್ಗವನ್ನು ಉಪದೇಶ ಮಾಡ್ತಾನೆ ಅನ್ನೋದನ್ನು ಮುಂದೆ ವಿವರಣೆ ಮಾಡ್ತಿದ್ದಾರೆ ಸ್ವಾಮಿ.
ಗುರುಪಾದೋದಕಂ ಪಾನಂ ಗುರೋರುಚ್ಛಿಷ್ಟ ಭೋಜನಂ ಗುರುಮೂರ್ತೆ ಸದಾ ಧ್ಯಾನಂ ಗುರುಸ್ತೋತ್ರಂ ಪರೋ ಜಪಃ.
ಗುರುಚ್ಛಿಷ್ಟ ಭೋಜನಂ ಗುರುಮೂರ್ತೆ ಸದಾ ಧ್ಯಾನಂ ಜಪಃ. ಗುರು ಪಾದೋದಕವೇ ನಿನಗೆ ಪಾನೀಯ ಆಗಬೇಕು. ಹಿಂದೆ ಹೇಳಿದ ಮಾತನ್ನೇ ಮತ್ತೆ ಮತ್ತೆ ಇಲ್ಲಿ ಮತ್ತೊಂದು ಬಾರಿ ಒತ್ತಿ ಒತ್ತಿ ಹೇಳಿದ್ದಾರೆ. ಅಂದರೆ ಗುರುವಿಗೆ ಸಂಬಂಧಿಸತಕ್ಕಂಥ ಇನ್ನಷ್ಟು ಅಂಶಗಳನ್ನು ನೀನು ಸೇವನೆ ಮಾಡಬೇಕು ಅಂತಾಯಿತು. ಇನ್ನೊಂದು ಇದರ ಒಳಗಿನ ಅರ್ಥ, ಇದರೊಳಗೆ ಅಂತಕ್ಕಂಥದ್ದೇ ಇದರೊಳಗಿನ ಅರ್ಥ. ಗುರುಗಳ ಉಚ್ಚಿಷ್ಟವೇ ನಿನಗೆ ಭೋಜನವಾಗಬೇಕು, ಅವರಿಗೆ ಎಂಜಲೇ ಭೋಜನ ಆಗಬೇಕು. ಅಂದರೆ ನೀನು ನಿತ್ಯ ಸ್ವೀಕರಿಸ್ತಕ್ಕಂಥ ಅನ್ನಪಾನಾದಿಗಳು ಗುರುವಿನ ಪ್ರಸಾದ ಅಂತ ಭಾವಿಸ್ತಾ ಸ್ವೀಕರಿಸಬೇಕು. ಸರ್ವಕಾಲದಲ್ಲೂ ಸರ್ವ ಅವಸ್ಥೆಗಳಲ್ಲೂ ಗುರುಮೂರ್ತಿಯನ್ನು ನಿರಂತರವಾಗಿ ಧ್ಯಾನಿಸ್ತಾ ಇರತಕ್ಕಂತಹದ್ದೇ ಈ ಒಂದು ಉದ್ದೇಶ. ಅದಕ್ಕೆ ಗುರು ಸ್ತೋತ್ರವೇ ಉತ್ತಮವಾದ ಜಪ ಅಂತ ಹೇಳೋದು. ಗುರು ಧ್ಯಾನ ಮತ್ತು ಗುರು ಕೀರ್ತನೆಗಳು ಎಷ್ಟು ಮುಖ್ಯ ಅಂತಕ್ಕಂಥದ್ದು ಮುಂದಿನ ಶ್ಲೋಕಗಳಲ್ಲಿ ಪ್ರಭು ಹೇಳ್ತಿದ್ದಾನೆ.
ಸ್ವದೇಶಿಕಸ್ಯೈವ ಚ ನಾಮ ಕೀರ್ತನಂ ಭವೇದನಂತಸ್ಯ ಶಿವಸ್ಯ ಕೀರ್ತನಂ ಸ್ವದೇಶಿಕಸ್ಯೈವ ಚ ನಾಮ ಚಿಂತನಂ ಭವೇದನಂತಸ್ಯ ಶಿವಸ್ಯ ಚಿಂತನಂ.
ನಾಮ ಕೀರ್ತನಂ ಭವೇದನಂತಸ್ಯ ಕೀರ್ತನಂ ಸ್ವದೇಶಿಕಸ್ಯೈವ ರೂಪಚಿಂತನಂ ಭವೇದನಂತಸ್ಯ ಶಿವಸ್ಯ ಚಿಂತನಂ. ತನ್ನ ಗುರುವಿನ ನಾಮವನ್ನು ಕೀರ್ತಿಸ್ತಕ್ಕಂತಹದ್ದೇ ಅನಂತ ಸ್ವರೂಪನಾದ ಶಿವನ ನಾಮಕೀರ್ತನೆ. ತನ್ನ ಗುರುವಿನ ರೂಪವನ್ನು ಧ್ಯಾನಿಸ್ತಕ್ಕಂತಹದ್ದೇ ಅನಂತ ಸ್ವರೂಪನಾದ ಶಿವನ ಧ್ಯಾನ. ಗುರುವಿನ ಕೀರ್ತಿಯನ್ನು ಗುರುನಿಂದೆ ಮಾಡ್ತಾರೆ ಅಂಥೇಳಿ ಅಪಾತ್ರರಿಗೆ ಹಾಗಂತ ಹೇಳಕ್ಕೆ ಹೋಗಬಾರ್ದು. ಯಾರು ಪಾತ್ರರೋ ಅಂದರೆ ಯಾರು ನಿನ್ನ ಸ್ನೇಹಿತರು, ನಿನಗೆ ಬೇಕಾದವರು ಯಾರಿದ್ದಾರೋ ಅವರು ತಿಳ್ಕೊಳ್ಳೋದಕ್ಕೆ ಪ್ರಯತ್ನಪಟ್ಟು ಅವ್ರಿಗೆ ಹೇಳಬೇಕಂತೆ. ಗುರುವಿನ ನಾಮ ಧ್ಯಾನ ಮತ್ತು ಗುರುನಾಮದ ಕೀರ್ತನೆಯನ್ನು ನಿರಂತರವಾಗಿ ಮಾಡ್ತಾ ಇರಬೇಕು. ಅದೇ ಶಿವಧ್ಯಾನ, ಶಿವಕೀರ್ತನೆ, ಅದೇ ಅನಂತ ಧ್ಯಾನ, ಅದೇ ವಿಷ್ಣು ಧ್ಯಾನ, ವಿಷ್ಣು ಕೀರ್ತನೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೊಂದು ರಹಸ್ಯವೂ ಕೂಡ ಇದೆ. ಯಾವ ದೇವತೆ ಕೀರ್ತನೆ ಮಾಡಿದರೂ ಸರಿ, ಪ್ರಾರಂಭದಲ್ಲಾಗಲಿ ಅಥವಾ ಕಡೆಯಲ್ಲಾಗಲಿ ಕೂಡ ಗುರುವಿನ ಪ್ರಸ್ತಾಪ ಇಲ್ಲದೆ ಹೋದರೆ ಅದು ಕೀರ್ತನೆಯೇ ಅಲ್ಲ. ನಿಜವಾಗಿ ಹೇಳೋದಾದರೆ ಗಣಪತಿ, ಸರಸ್ವತಿ ಮತ್ತು ಗುರುಕೀರ್ತನೆ ಮಾಡಿದ ನಂತರವೇ ಬೇರೆ ಕೀರ್ತನೆಗಳನ್ನು ಮಾಡಬೇಕು. ಗುರುವಿನ ಸ್ಮರಣೆ ಮಾಡಿಕೊಂಡೇ ಮುಂದಿನ ಪೂಜೆಗೆ ಹೋಗಬೇಕು ಅಂತ ಗುರುವಿನ ಹಿರಿಮೆಯನ್ನು ಕುರಿತು ಮುಂದಿನ ಎರಡು ಶ್ಲೋಕಗಳು ಇಲ್ಲಿ ಹೇಳ್ತಾ ಇವೆ ನೋಡಿ. ಯತ್ಪಾದ ಪಾಂಸವ ಸಂತಗ ಕೇಖ
ಯತ್ಪಾದಪಾಂಸವಃ ಸಂತಃ ಕೇಪಿ ಸಂಸಾರವಾರಿಧೇಃ ಸೇತುಬಂಧಾಯ ಕಲ್ಪಂತೆ ದೇಶಿಕಂ ತಮುಪಾಸ್ಮಹೇ.
ಸರ್ವಶ್ರೇಷ್ಠವಾದ ಯಾರ ಪಾದಧೂಳಿಯ ಕಣಗಳು ಈ ಸಂಸಾರ ಸಾಗರಕ್ಕೆ ಸೇತುವೆಯನ್ನು ಕಟ್ಟುವ ಸಾಮರ್ಥ್ಯ ಪಡೆದಿದೆಯೋ ಅಂತಹ ಸದ್ಗುರುವಿಗೆ ನಮಸ್ಕಾರ. ಸಂಸಾರ ಸಾಗರಕ್ಕೆ ಸೇತುವೆ ಕಟ್ಟುವುದು ಅಂದರೆ ಏನಪ್ಪ ಅದು? ಈ ಸಂಸಾರ ಮಹಾಭಯಂಕರವಾದಂಥದ್ದು. ಇದೊಂದು ಮಹಾಸಮುದ್ರ. ಇದು ಸಂಸಾರ ಸಾಗರ, ಸಂಸಾರ ವೃಕ್ಷ, ಸಂಸಾರ ಸರ್ಪ, ಸಂಸಾರ ನರಕ, ಏನೇನೋ ಹೇಳ್ಕೊಂಡು ಹೋದರು ಶಂಕರ ಭಗವತ್ಪಾದರು. ಅದು ಹೆದರಿಕೆ ಆಗುತ್ತೆ ಆ ಸ್ತುತಿ ಕೇಳ್ತಾ ಇದ್ದರೆ ನಮಗೆ. ಏನಪ್ಪ ಇಷ್ಟೊಂದು ಕಷ್ಟ ಇದೆ ಇದರೊಳಗೆ ಅನಿಸುತ್ತೆ ನಮಗೆ. ಆದರೆ ಹೆಂಗೋ ನಡೀತಾ ಇದೆ, ಗೊತ್ತಾಗೋದೇ ಇಲ್ಲ ನಮಗೆ. ಅಷ್ಟು ಕಷ್ಟಗಳ ಅರ್ಥ ಆಗ್ತಾಯಿಲ್ಲ. ನಿಜವಾಗಿ ಹೇಳಬೇಕು ಅಂದರೆ ಇದು ಸಮುದ್ರಕ್ಕಿಂತ, ಅಂದರೆ ಈ ಸಂಸಾರ ಸಮುದ್ರ ಇದೆ ನೋಡಿ, ಸಮುದ್ರಕ್ಕಿಂತಲೂ ಕೂಡ ಭಯಂಕರವಾದಂಥದ್ದು. ಈ ಸಂಸಾರ ಸಾಗದ ಆಚೆಗೆ ದಡನೇ ಇಲ್ಲ, ದಡವೇ ಇಲ್ಲವಂತೆ, ಭೂಮಿನೇ ಇಲ್ಲ, ಇನ್ನೊಂದು ಗೋಳವೇ ಇಲ್ಲ. ಅದರ ಒಳಗು ಅಂದರೆ ಒಳಗೂ ಊಹೆಗೂ ಮೀರಿರ್ತಕ್ಕಂಥದ್ದು. ಅದರ ಆಳ, ಒಳಗಿರ್ತಕ್ಕಂಥ ಆಳ ಊಹೆಗೂ ನಾವು ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ. ಹೀಗಿರುವಾಗ ಇದನ್ನು ದಾಟಬೇಕಾದರೆ ಗುರುವನ್ನೇ ಆಶ್ರಯಿಸಬೇಕು. ಗುರುವು ಮಾತ್ರ ಇದನ್ನು ದಾಟಿಸಬಲ್ಲ. ಕಾಶಿ
ಕಾಶೀಕ್ಷೇತ್ರಂ ನಿವಾಸಶ್ಚ ಜಾಹ್ನವೀ ಚರಣೋದಕಂ ಗುರುರ್ವಿಶ್ವೇಶ್ವರಃ ಸಾಕ್ಷಾತ್ ತಾರಕಂ ಬ್ರಹ್ಮ ನಿಶ್ಚಿತಂ.
ಗುರು ವಾಸ ಮಾಡ್ತಕ್ಕಂಥ ನಿವಾಸವೇ ಕಾಶಿ ಕ್ಷೇತ್ರ. ಅವರ ಪಾದೋದಕವೇ ಗಂಗೆ. ಸಂಸಾರ ಸಾಗರವನ್ನು ದಾಟಿಸ್ತಕ್ಕಂಥ ಸಾಕ್ಷಾತ್ ಪರಬ್ರಹ್ಮನಾದ ಆ ವಿಶ್ವೇಶ್ವರನೇ ಸಾಕ್ಷಾತ್ ಗುರು. ಇದರಲ್ಲಿ ಯಾವ ಸಂದೇಹವೂ ಬೇಡ. ಕಾಶಿಗೆ ಹೊರಡ್ತಾ ಇದ್ದೇನೆ ಅಂದರೆ ಗುರುವಿನ ಸನ್ನಿಧಿಗೆ ಹೊರಟಿದ್ದೇನೆ ಅಂತ ಅರ್ಥ. ಗುರುವಿನ ಹತ್ರ ಹೋಗ್ತಾ ಇದ್ದೇನೆ ಒಂದೇ ಅನ್ನೋದೊಂದೇ, ಕಾಶಿಗೆ ಹೋಗ್ತಾ ಇದ್ದೇನೆ ಅಂತಂದರು ಅನ್ನೋದೊಂದೇನೆ. ಇಲ್ಲಿ ಬ್ರಹ್ಮನಿಶ್ಚಿತವಂದರೆ ಗುರುವೇ ತಾರಕ ಮಂತ್ರ ಅಂತ ಶಿವನು ಪರಬ್ರಹ್ಮ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತಾ ಇದ್ದಾನೆ ಅನ್ನುವ ವಿಶೇಷಾರ್ಥವನ್ನು ಇಲ್ಲಿ ಹೇಳ್ಬೋದು. ಹಿಂದಿನ ಶ್ಲೋಕಗಳಲ್ಲಿ ಕಾಶಿ ಪ್ರಸ್ತಾಪ ಬಂತಲ್ವ. ವಿಷ್ಣು ಭಕ್ತರ ತೃಪ್ತಿಗಾಗಿ ಗುರುವು ತ್ರಿಮೂರ್ತಿ ಸ್ವರೂಪನು ಭೇದಾತೀತನೂ ಹೌದಲ್ವಾ ಅನ್ನೋದನ್ನು ತಿಳಿಸಕ್ಕೋಸ್ಕರವಾಗಿ ಗಯಾ ಕ್ಷೇತ್ರದ ಪ್ರಸ್ತಾಪ ಮಾಡ್ತಾ ಗುರುವನ್ನು ಸ್ತುತಿ ಮಾಡ್ತಾ ಇದ್ದಾರೆ.
ಗುರುಪಾದಾಂಕಿತಂ ಯತ್ರ ಗಯಾ ಸಾಧೋಕ್ಷಜೋದ್ಭವ ತೀರ್ಥರಾಜ ಪ್ರಯಾಗೋಸೌ ಗುರುಮೂರ್ತ್ಯೈ ನಮೋ ನಮಃ.
ಗುರುವಿನ ಪಾದಾಂಕಿತವು ಯಾವ ಜಾಗದಲ್ಲಿ ಬೀಳ್ತಾ ಇದೆಯೋ ಆ ಜಾಗವೇ ವಿಷ್ಣು ಪಾದಾಂಕಿತವಾದ ಗಯಾ ಕ್ಷೇತ್ರ. ಅದೇ ತೀರ್ಥರಾಜ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಪ್ರಯಾಗ ಕ್ಷೇತ್ರ. ಅಂತಹ ಗುರುಮೂರ್ತಿಗೆ ನಮಸ್ಕಾರ.
ಗುರುಮೂರ್ತಿಂ ಸ್ಮರೇ ನಿತ್ಯಂ ಗುರೋರ್ನಾಮ ಸದಾ ಜಪೇತ್ ಗುರೋರಾಜ್ಞಾಂ ಪ್ರಕುರ್ವೀತ ಗುರೋರನ್ಯಂ ನ ಭಾವಯೇತ್.
ಸದಾಕಾಲ ಗುರುರೂಪವನ್ನು ಸ್ಮರಣೆ ಮಾಡಬೇಕು, ಗುರುನಾಮವನ್ನು ಜಪ ಮಾಡಬೇಕು, ಗುರುವಿನ ಆಜ್ಞೆಯನ್ನೇ ಪಾಲಿಸಬೇಕು. ಬೇರೆ ಏನನ್ನೂ ಕೂಡ ಭಾವಿಸಬಾರ್ದು, ನೆನೆಸ್ಕೋಕಾಳು. ಒಂದು ವಿಷಯ ಅತಿ ಮುಖ್ಯ ಅಂತ ಅನ್ನಿಸಿದಾಗ ಅದನ್ನೇ ಇನ್ನೊಂದು ಸಲ ಹೇಳತಕ್ಕಂಥದ್ದು ಒಂದು ಶಾಸ್ತ್ರಗಳ ಒಂದು ಸಂಪ್ರದಾಯ. ಇದನ್ನು ಹಾಗೆ ಈ ಶ್ಲೋಕದಲ್ಲಿ ಗುರುಸೇವೆ ಅಂತಕ್ಕಂಥದ್ದು ಎಲ್ಲಕ್ಕಂತ ಮುಖ್ಯ ಅಂತಕ್ಕಂಥದ್ದು ಶಿವನ ಭಾವನೆ. ಎರಡೆರಡು ಸತಿ ಮೂರು ಮೂರು ಸತಿ ಹೇಳಿದ್ದಾರೆ. ಆದ್ದರಿಂದ ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳಿದ್ದಾರೆ, ತಿರುಗಿ ಮುರುಗಿ ಹೇಳಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಆ ಥರ ಏನು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ ಅಂತಲ್ಲ, ಗುರುಸೇವೆ ಅಂತಕ್ಕಂಥದ್ದು ಅಷ್ಟರ ಮಟ್ಟಿಗೆ ದೊಡ್ಡದದು.
ಎಷ್ಟು ವಿವರಣೆ ಮಾಡಿದರೂ ಸಾಲದು. ಅಷ್ಟೇ ಅಲ್ಲದೆ ಗುರುವಿಗಿಂತ ಬೇರೆ ಏನನ್ನೂ ಭಾವಿಸಬಾರದು ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ಕೊಂಡಿದ್ದಾರೆ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।